ಯೂಸಲಿ ನನಗೆ ಆನ್ಲೈನ್ ಜಗತ್ತಿನಲ್ಲಿ ಸರ್ ಭಾಳ ಸ್ಟ್ರೇಟ್ ಫಾರ್ವರ್ಡು, ಹ್ಮ್ ಬೆಂಕಿ ಬೆಂಕಿ ಅವ್ರ ಮಾತುಗಳು ಹಿಂಗಂತೆಲ್ಲ ಬರ್ತಾವಲ್ಲ, ಬೆಂಕಿನೂ ಇಲ್ಲ, ಸ್ಟ್ರೇಟ್ ಫಾರ್ವರ್ಡು ಇಲ್ಲ, ಸತ್ಯ ಸತ್ಯ ಯಾವಾಗಲೂ ಕಠೋರ ಇರುತ್ತೆ.
ಕಠೋರ ಮಾತಾಡೋದು. ಹ್ಞೂ ಹ್ಞೂ ಹಾಂ ಸತ್ಯ ಮಾತಾಡು. ಹಾಂ
ಅದನ್ನ ಹೇಳೋ ಒಂದು ರೀತಿ ಏನಿದೆ ಅಲ್ಲ, ಅದು ಚೆನ್ನಾಗಿರ್ಬೇಕು, ಬಟ್ ಸತ್ಯನೇ ಹೇಳ್ಬೇಕು ಸರ್.
ಹಾಂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ. ಧಾರವಾಡ ಅಂದರೆ ನಿಮಗೆ ನೆನಪಾಗೇ ಆಗುತ್ತೆ, ಹೋದ ಎಪಿಸೋಡ್ಗಳಲ್ಲಿ ನೋಡೇ ಇರ್ತೀರಿ. ಹೌದು ಗೆಳೆಯರೇ, ಮತ್ತೆ ಮಹೇಶ್ ಮಸಾಳ್ ಸರ್ ಹತ್ರ ಬಂದಿದ್ದೀನಿ. ಹ್ಯೂಮನ್ ಮೈಂಡ್ ಸೆಟ್ ಕೋಚ್ ಅಂತಾರೆ. ಆಲ್ರೆಡಿ ನಿಮಗೆ ಪರಿಚಯ ಇದ್ದಾರೆ. ಏಳೆಂಟು ಎಪಿಸೋಡ್ಗಳಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ರು. ನಿಮ್ಮ ಕಡೆಯಿಂದ ಕೂಡ ಬೇಡಿಕೆ ಇತ್ತು, ಸರ್ ಇನ್ನೂ ಮಾತಾಡಿಸಿ ಇನ್ನೂ ಮಾತಾಡಿಸಿ ಅಂತ, ಅದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ, ಧಾರವಾಡದ ಈ ಮೈಂಡ್ ಸೆಟ್ ಕೋಚ್ ಮಹೇಶ್ ಮಸಾಳ್ ಅವರ ಆಫೀಸು ಗೆಳೆಯರೇ ಇದು. ಯಾಕೆಂದರೆ ನೀವು ನಾವು ಎಲ್ಲರೂ ಕೋರ್ಸನ್ನು ತೊಗೊಂಡಿದ್ದೀವಿ. ವಿಸ್ತಾರ ಜಿಂದಗಿ ವಿಸ್ತಾರ ಜಿಂದಗಿ ಏನು ಅನುಭವ ಕೊಡ್ತು ಅಂತ ನಮಗೆ ನಿಮಗೆ ಎಲ್ರಿಗೂ ಗೊತ್ತು. ಇನ್ನೂ ಹೆಚ್ಚಿನ ವಿಚಾರ ಇವತ್ತು ಏನು ಮಾತಾಡ್ತಾರೆ ಅನ್ನೋ ಕುತೂಹಲ ನಮಗೂ ಇದೆ. ಬನ್ನಿ, ನೇರವಾಗಿ ಅವ್ರನ್ನೇ ಮಾತಾಡಿಸ್ತಾನ ಮತ್ತು ಅವ್ರ ಆಫೀಸ್ ಟೂರ್ ಕೂಡ ಮಾಡೋಣ. ಬನ್ನಿ ಸರ್, ನಮಸ್ತೆ.
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೇನೆ ಸರ್, welcome.
ಹೇಗಿದ್ದೀರಿ ಸರ್? ಮತ್ತೆ ನಮ್ಮ ಜನಗಳ ಒತ್ತಡ, ನಿಮ್ಮನ್ನ ಈ ಈ ಮೀಟ್ ಮಾಡಂಗೆ ಆಯ್ತು ಸರ್, ಖುಷಿ ಆಯ್ತು.
ಬನ್ನಿ ಬನ್ನಿ, ಪ್ಲೀಸ್ ಕಮ್. ಹಾಂ ಹಾಂ ಸರ್, thank you sir, ತಾವು ಬಂದಿದ್ದಕ್ಕೆ ಭಾಳ ಸಂತೋಷ.
ಮತ್ತೆ ಇವತ್ತು ನಮಗೆ
ಒಂದ್ ದಿವಸ ತಾವು ನಾವು ನಿಮ್ಮ ಮನೆಗೆ ಬಂದಿದ್ವಿ, ಈಗ ನೀವು ನಮ್ಮ ಮನೆಗೆ ಬಂದಿದ್ದೀರಾ, ನಮ್ಮ ಆಫೀಸಿಗೆ ಬಂದಿದ್ದೀರಾ.
ಹಾ ನಿಮ್ಮ ಆಫೀಸ್ ಸರ್, ಇಲ್ಲಿ ಏನು ನಡೆಯುತ್ತೆ ಸರ್ ಆ್ಯಕ್ಚುಲಿ?
ಹ್ಮ್ ಸೊ ವಿಸ್ತಾರ್ ಜಿಂದಗಿ ಈಗ ನಾವು ಆನ್ಲೈನ್ ಎಜುಕೇಷನಲ್ಲಿ ಇದ್ದೇವೆ.
ಹ್ಞೂ
ಓಕೆ, ಅಂದರೆ ಕನ್ನಡದಲ್ಲಿ ನಮ್ಮ ಜನರಿಗೆ ಭಾಳ ಏನೋ ಒಂದು ಇಂಪಾರ್ಟೆಂಟ್ ವಿಷಯಗಳಿದ್ದಾವೆ.
ಹೌದು.
ಫಾರ್ ಎಕ್ಸಾಂಪಲ್, ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿ ಬಗ್ಗೆ ಬಹಳ ಜನಕ್ಕೆ ಗೊತ್ತಿಲ್ಲ, ಹೆಂಗೆ ಏಕಾಗ್ರತೆ ಮಾಡಬೇಕು ಅಂತ, ಅಂದರೆ ಫೋಕಸ್ ಹೆಂಗೆ ಮಾಡಬೇಕು. ಯಾಕಂದರೆ ಈ ಡಿಸ್ಟ್ರಾಕ್ಟೆಡ್ ಜಗತ್ತಿನಲ್ಲಿ ಫೋಕಸ್ ಭಾಳ ಇಂಪಾರ್ಟೆಂಟ್.
ಹ್ಞೂ
ಭಾಳ ಏನೇನೋ ಮಾಡ್ಬೇಕನ್ಸುತ್ತೆ, ಬಟ್ ಯಾವುದೋ ಒಂದು ಡಿಸೈಡ್ ಮಾಡಿದ್ಮೇಲೆ ಅದ್ರ ಮೇಲೆ ಒಂದು ಏಕಾಗ್ರತೆ ಇಡೋದು ಕಷ್ಟ ಆಗಿದೆ.
ಹ್ಞೂ
ಅದ್ರ ಬಗ್ಗೆ ನಾವೊಂದು ಅರವತ್ತಾರು ದಿವಸದ ಪ್ರೋಗ್ರಾಮ್ ಇದೆ. ಅದ್ರ ಜೊತೆ ಜೊತೆ ಪಾಲಕರು, ಇಪ್ಪತ್ತೊಂದನೇ ಶತಮಾನದ ಪಾಲಕರು ಮಕ್ಕಳನ್ನು ಹೆಂಗೆ ನೋಡ್ಕೊಳ್ಬೇಕು ಅನ್ನೋದಕ್ಕೆ.
ಇಪ್ಪತ್ತೊಂದನೇ ಶತಮಾನದ ಪಾಲಕರು, ಅದೇನು ಟೈಟ್ಲ್ ಹಂಗಿಟ್ಟಿದ್ದೀರಿ ಅದಕ್ಕೆ?
ಹೌದು, <laughs> ಅಂದ್ರೆ ಸರ್ ಈಗ ಹೊಸ ಜಗತ್ತು ಹೊಸ ನಿಯಮ, ಹೊಸ ಜಗತ್ತು ಹೊಸ ನಿಯಮಗಳು ಸರ್.
ಈಗ ಈಗಿನ ಇದು ಹೇಗಿದೆ ಅಂತ?
ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಹೆಂಗೆ ನೋಡ್ಕೊಂಡ್ರು ಹಂಗೆ ನಾವು ನಮ್ಮ ಮಕ್ಕಳನ್ನ ನೋಡ್ಕೊಳ್ತೀವಿ ಅಂದ್ರೆ ಆಗೋದಿಲ್ಲ.
ಓಕೆ ಹಾಂ ಹಾಂ
ಯಾಕಂದ್ರೆ ಅದು ಬೇರೆ ಜನ್ರೇಷನ್, ಅವ್ರಿಗೆ ಬೇರೆ ಎಕ್ಸ್ಪೋಜರ್ ಇದೆ, ಬೇರೆ ಅವ್ರದ್ದು ನೋಡೋ ವಿಚಾರಗಳು ಬೇರೆ ಇದೆ, ದೃಷ್ಟಿ ಬೇರೆ ಇದೆ.
ಹಾಂ ಓಕೆ ಹಾಂ
ಸೊ ಅದಕ್ಕೆ ನಾವು ಪಾಲಕರಾದವರು ಅಪ್ಡೇಟ್ ಆಗಬೇಕು.
ಓಕೆ ಹಾಂ
ಹ್ಮ್ ಅದರ ಸಲುವಾಗಿ ಅದೊಂದು ಕೋರ್ಸ್ ಮಾಡಿದ್ದೇವೆ.
ಸೊ ವಿಸ್ತಾರ ಜಿಂದಗಿ ಬರೋದಾದರೆ ನಾನು ಕೂಡ ಅದರ ವಿದ್ಯಾರ್ಥಿ.
ಹ್ಮ್ ಹ್ಮ್
ಹೊಸ ಮನುಷ್ಯ ಆದೆ ಅನ್ನೋದಕ್ಕಿಂತ ಮತ್ತೆ ನಾನು ಹುಟ್ಟಿದೆ ಅಂತಲೇ ಹೇಳ್ಬೇಕು.
ಹ್ಮ್ ಏ ಹಂಗಾಗುತ್ತೆ ಸರ್, ಭಾಳ ಹಂಗೆ ಒಳ್ಳೆ ಫೀಡ್ಬ್ಯಾಕ್ ಬಂದಿದ್ದಾವೆ.
ನಮ್ಮ ಕಾಡಿದ್ದಿದೆ, ನಾವೇ ಒಂಟಿಯಾಗಿ ಕುತ್ಕೊಂಡು ಹತ್ತಿದ್ದಿದೆ, ನಮ್ಮ ಅನುಭವನೇ ನಾವೇ ಬರಿತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್ ಹಾ ಹಾ
ಆಮೇಲೆ ನೀವು ಅವಾಗ ಅವಾಗ ಬೇರೆ ಕಾಡೋ ಒಂದಿಷ್ಟು ದೃಶ್ಯಗಳನ್ನ ತಂದು ಹಾಕ್ಬಿಡ್ತಿದ್ರಿ.
ಹ್ಞೂ
ಅವೆಲ್ಲ ಎಷ್ಟು ರಿಲೇಟೆಡ್ ಇರೋ ಅಂತಂದ್ರೆ ಇಲ್ಲೇ ಇಲ್ಲೇ ನಡೀತಾ ಇದೆ, ನಮ್ಮ ಮನೇಲಿ ನಡೀತಾ ಇದೆ.
ಹ್ಞೂ
ಕೊನೆ ಕೊನೆಗೆ ಆ ದೃಶ್ಯ ಬಿಟ್ಬಿಟ್ಟು ನಮ್ಮ ಒಳಗಡೆ ಕಾಡಕ್ಕೆ ಶುರು ಆಗ್ಬಿಟ್ಟು.
ಹೌದು ಹೌದು
ಇದು ಸರಳ ಸತ್ಯ. ಇದನ್ನು ಎಲ್ಲೋ ನನಗೆ ಅನ್ಸಿತ್ತು, ನೀವು ಮತ್ತೆ ಎಲ್ಲಿ ಅದನ್ನ ಹೇಳಿದ್ರಿ, ಕನೆಕ್ಟ್ ಆಗ್ತಾ ಹೋಯ್ತು ನಮ್ಗೆಲ್ಲ ಒಂದ್ ಕಡೆ.
ಅದೇ ಅದೇ ಸರ್, ಅದೇ.
ನಾವೀಗ <clears throat> ಬೇರೆ ಜಗತ್ತನ್ನು ನೋಡ್ತಾ ಇದೀವಿ.
ಹ್ಮ್
ನಮ್ಗೆ ಮೊದ್ಲೇನು ನೋಡ್ತಿದ್ವಿ ಜಗತ್ತನ್ನ, ಎಲ್ಲ ಕಂಪ್ಲೇಂಟ್ ಇತ್ತು ನಮಗೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಜನನೇ ಸರಿ ಇಲ್ಲ, ಈ ಸಮಾಜನೇ ಹಿಂಗೆ ಅಂತಿತ್ತು.
ಹಾಂ ಸರ್, ಹೌದು. ಹ್ಮ್ ಕರೆಕ್ಟ್. ಹ್ಮ್
ಬಟ್ ನಿಮ್ಮ ವಿಸ್ತಾರ ಜಿಂದಗಿ ಕಂಪ್ಲೀಟ್ ಅದನ್ನ ಮುಗಿಸಿದಾಗ ಅನ್ಕೊಂಡೆ, ಇಲ್ಲ ಎಲ್ಲವೂ ಚೆನ್ನಾಗಿದೆ, ನಾನು ಬದಲಾಗಬೇಕಾಗಿದೆ ಅಂತ.
ಹ್ಮ್ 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 ಹೌದು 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 ಹೌದು. ಹಾಂ ಸರ್, ಹಾಂ ಸರ್.
ಹಾಗಾಗಿ ಎಷ್ಟು ಜನ ಕೋರ್ಸ್ ಮಾಡಿದ್ರು ಸರ್ ಅದನ್ನೊಂದು ಲೆಕ್ಕ?
ಸರ್ ಈಗ ಆಲ್ಮೋಸ್ಟ್ ಒಂದು ಮೂರುವರೆ ಸಾವಿರ. ಈಗ ನಾವು ಸ್ಟಾರ್ಟ್ ಮಾಡಿ ಅರೌಂಡ್ ಎಂಟು ತಿಂಗಳಾಯ್ತು ಈಗ.
ಎಂಟು ತಿಂಗಳಾಯ್ತು
ಹ್ಮ್ ಸೊ ಅದು ಮೊದಲು ಸ್ಟಾರ್ಟ್ ಮಾಡುವಾಗ ಎಲ್ಲರಿಗೂ ಗೊತ್ತಾಗ್ಲಿಕ್ಕೆ ಸಮಯ ಹಿಡಿತು. ಬಟ್ ಕಳೆದ ಒಂದು ನಾಲ್ಕೈದು ತಿಂಗಳಲ್ಲಿ ಮೂರು ಮೂರುವರೆ ಸಾವಿರ ವಿದ್ಯಾರ್ಥಿಗಳು.
ವಿದ್ಯಾರ್ಥಿಗಳಿಗೆ ಅದು ಹೋಗಿ.
ವಿದ್ಯಾರ್ಥಿಗಳಂದ್ರೆ ಎಲ್ಲ ಏಜ್ ಗ್ರೂಪ್ ಇದ್ದಾರೆ ಸರ್.
ಹಾಂ ಹಾಂ
ಟೆಂತ್ ಸ್ಟ್ಯಾಂಡರ್ಡ್ ಹುಡುಗನೂ ಇದ್ದಾನೆ, ಅರವತ್ತೇಳು ಎಪ್ಪತ್ತು ವರ್ಷದ ವಯಸ್ಸಿನವರು ಇದ್ದಾರೆ, ಆಲ್ ಓವರ್ ವರ್ಲ್ಡ್ ಇದ್ದಾರೆ.
ಹಾಂ
ಎಲ್ಲೆಲ್ಲಿ ಕನ್ನಡಿಗರು ಕನ್ನಡ ಮಾತಾಡ್ತಾರೆ, ಯಾಕಂದ್ರೆ ಕನ್ನಡದಲ್ಲಿರೋ ಕೋರ್ಸ್ ಇದು.
ಓಕೆ ಓಕೆ
ನಾವು ಜನವರಿಯಲ್ಲಿ ಇಂಗ್ಲೀಷ್ನಲ್ಲಿ ಮತ್ತು ಹಿಂದಿಯಲ್ಲಿ ತರಬೇಕಂತ ಡಿಸೈಡ್ ಮಾಡಿದ್ದೇವೆ.
ಹ್ಞೂ
ಬಟ್ ಈಗ ಸದ್ಯ ಇದು ಕನ್ನಡದಲ್ಲಿ ಕೋರ್ಸು.
ಹ್ಞೂ
ಕನ್ನಡದಲ್ಲಿ ಇರೋದ್ರಿಂದ ಬಹಳ ಜನ ಅದಕ್ಕೆ ಹಚ್ಕೊಳ್ತಾ ಇದ್ದಾರೆ.
ಹ್ಞೂ
ಹ್ಮ್ ಸೊ ಒಳ್ಳೆ ರೆಸ್ಪಾನ್ಸ್.
ಆಮೇಲೆ ಲೈವ್ ಬಂದಾಗ ನಾವೊಂದು ಸಂಭ್ರಮ ಪಡ್ತಾ ಇದ್ವಿ, ನಮಗೆಲ್ಲ ಒಂದು ಕಡೆ ಸಂಕೋಚ ಇರೋದು, ನಮಗೂ ವಯಸ್ಸಾಗಿದೆ ಅನ್ ಅಲ್ಲಿ ನೋಡ್ತಾ ಇದ್ವಿ, ಲಾಯರ್ಸ್ ಇದ್ರು, ಡಾಕ್ಟರ್ಸ್ ಇದ್ರು, ವಯಸ್ಸಾದವ್ರು ಇದ್ರು, ಅವ್ರಿಗೆ ಅನ್ನೋ ಕುತೂಹಲ ಇತ್ತು.
ಹ್ಮ್ ಎಲ್ಲ ಪ್ರೊಫೆಷನ್ ಅವರು ಇದ್ದಾರೆ ಸರ್. ಹೌದೌದು. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹಾಂ
ಅಂದರೆ ಸರ್ ಒಳ್ಳೆ ಬಿಸ್ನೆಸ್ ಮನ್ನು, ಪ್ರೊಫೆಷ್ನಲ್ಸು, ಮಹಿಳೆಯರು, ಗೃಹಿಣಿಯರು, ತಾಯಂದಿರು, ಓಕೆ, ಆಮೇಲೆ ರಿಟೈರ್ಮೆಂಟ್ ಆದವರು, ಇಲ್ಲ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗ, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋನು, ಎಲ್ಲರಿಗೂ ಅದು ಒಂದು ಫೋಕಸ್ ಕೋರ್ಸ್ ಏನಿದೆ ಅಲ್ಲ, ಅದು ಒಂದು ಒಳಗಡೆ ಒಂದು ಹೊಸ ಶಕ್ತಿಯನ್ನು ತುಂಬ್ತಾ ಇದೆ.
ಹಾಂ ಹಾಂ
ನನಗೆ ಒಂದು ಇಪ್ಪತ್ತು ವರ್ಷ ನಾನು ಈ ಫೀಲ್ಡ್ನಲ್ಲಿರೋದು, ಎಷ್ಟು ಒಂದು ಹತ್ತು ಲಕ್ಷ ಜನ ಜೊತೆ ಸಂವಾದ ಮಾಡಿದ್ದೇನೆ, ಅದು ದೇವರ ಅನುಗ್ರಹನೇ.
ಹ್ಞೂ
ಹ್ಮ್ ಬಟ್ ಈಗ ಇದೇನು ವಿಸ್ತಾರ್ ಜಿಂದಗಿ ಸ್ಟಾರ್ಟ್ ಮಾಡಿದ್ಮೇಲೆ ನನಗೇನೊಂದು ಸಮಾಧಾನ ಸಿಗ್ತಾ ಇದೆ, ಏನೋ ಆಗ್ತಾ ಇದೆ ಅನ್ನೋದೇನು ಫೀಲಿಂಗ್ ಇದೆ ಅಲ್ಲ, ಅದು ಬಹಳ ದೊಡ್ಡದು ಸರ್.
ಹ್ಞೂ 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 ಓಕೆ
ಯಾಕಂದ್ರೆ ಇಂಡಿವಿಜುವಲಿ ಹೋಗಿ ಟ್ರೈನಿಂಗ್ ಮಾಡಿದ್ದೇನೆ, ಬಟ್ ಅದು ಟ್ರೈನಿಂಗ್ ಮಾಡಿದ ತಕ್ಷಣ ಮೋಟಿವೇಶನ್ ಒಂದ್ ದಿವಸದ ಕೆಲಸ, ಅವತ್ತೇನೋ ಹುರುಪ್ ಬರುತ್ತೆ, ಮಾಡ್ಬೇಕನ್ಸುತ್ತೆ, ಬಟ್ ಮುಂದೆ ಮಾಡ್ಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ.
ಹ್ಞೂ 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 ಆಗೋದಿಲ್ಲ. ಹ್ಞೂ
ಮೊನ್ನೆ ದಿವಸ ಮಾಡ್ಬೇಕಂದ್ರೆ ಅವ್ನು ಯಾರು ಅವನ ಜೊತೆ ಇರೋದಿಲ್ಲ ಮಾಡ್ಬೇಕನ್ನೋ ಅವನ ಜೊತೆ, ಅದಕ್ಕೊಂದು ಎರಡು ಮೂರು ದಿವಸದಲ್ಲಿ ಅದು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ
ಹ್ಮ್ ಬಟ್ ಇದೇನಿದೆ ಅಲ್ಲ ಕನ್ಸಿಸ್ಟೆನ್ಸಿ, ಯಾವುದೇ ಒಂದು ವಿಚಾರ ಕಂಟಿನ್ಯೂಸ್ ಆಗಿ ಅರವತ್ತಾರು ದಿವಸ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಅದರಲ್ಲಿ ನಾವು ಸಾಧನೆ ಮಾಡ್ಬೋದು, ಆ ಮನಸ್ಸು ಅದಕ್ಕೆ ಪಕ್ವವಾಗುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಸರ್.
ಹ್ಞೂ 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 ಈ ಅದ್ಭುತ ಸರ್.
ಹ್ಮ್ ಹಾಂ ಸರ್,
ಆಮೇಲೆ ಡಿಸೈನ್ ಮಾಡಿದ್ರಿ, ಭಾಳ ಇಷ್ಟ ಆಯಿತು.
ಹಾಂ ಸರ್,
ಹ್ಯಾಗೆ ಮಾಡಿದ್ರಿ ಅನ್ನೋ ಕುತೂಹಲ ತಿಳ್ಕೊಬೇಕಂತ. ಆಫೀಸ್ ಸೆಟಪ್ ಇದು, ಯಾಕಂದ್ರೆ ನಮ್ಗೆ ಅದು ನಾವು ಅದನ್ನ ನೋಡದೆ ಮುಂದಿಂದ ಇದು ಓಪನ್ ಆಗ್ತಾ ಇರಲಿಲ್ಲ.
ಹಾಂ ಸರ್, ಆಫೀಸ್ ಸರ್ ಇದು. <laughs> ಏ ಭಾಳ ಭಾಳ ಸಿಂಪಲ್ ಇದೆ ಸರ್.
ಅದನ್ನ ಡಿಸೈನ್ ಹ್ಯಾಗ್ ಹ್ಯಾಗ್ ಕಲ್ಪನೆ?
ಲೈಕ್ ನಾನು ಇನ್ನೂ ಯಾರಾದರೂ ಆನ್ಲೈನಲ್ಲಿ ಕೋರ್ಸಸ್ ಮಾಡೋರಿದ್ರೆ, ನೀವು ಹಂಗೆ ಟ್ರೈನರ್ ಆಗೋರಿದ್ರೆ I welcome them.
ಹಾಂ
ಯಾಕಂದ್ರೆ ಭಾಳ ಜನ ಬೇಕಾಗಿದ್ದಾರೆ.
ಓಕೆ
ಸಿಂಪಲ್ ಇದೆ, ಬಟ್ ನಮ್ಗೆ ಗೊತ್ತಿಲ್ಲದವರೆಗೂ ಅದು ಕಾಂಪ್ಲಿಕೇಟೆಡ್ ಅನಿಸುತ್ತೆ.
ಹಾಂ
ರೈಟ್ ಸರ್. ಸೊ ಇದನ್ನ ಈಗ ನಾನು ಈ ಒಂದು ಆ್ಯಕ್ಚುಲಿ ಈ ಧಾರವಾಡದಲ್ಲಿ ನಾವು ದೊಡ್ಡ ದೊಡ್ಡ ಆಫೀಸ್ ದೊಡ್ಡ ಆಫೀಸ್ಗಳನ್ನು ಮಾಡ್ಬೋದು ಅದ್ರದ್ದು, ಬಟ್ ಏನು ನನಗೆ ಬೇಕಾಗಿಲ್ಲ ಅದು.
ಬೇಕಾಗಿಲ್ಲ.
ಈ ಒಂದು ಕ್ಷೇತ್ರಕ್ಕೆ ಟ್ರೈನಿಂಗ್ ಮಾಡಲಿಕ್ಕೆ, ಕೋಚಿಂಗ್ ಮಾಡಲಿಕ್ಕೆ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿಕ್ಕೆ ಶಾಂತವಾದ ಜಾಗ ಬೇಕು.
ಹ್ಞೂ
ಅದಕ್ಕೆ ಶಾಂತವಾದ ಜಾಗವನ್ನು ಹುಡುಕಿದ್ದೇವೆ. ರೈಟ್. ಇದರಲ್ಲಿ ಸಿಂಪಲ್ ಆಫೀಸು, ಆಫೀಸ್ನಲ್ಲಿರೋರು ನಾಲ್ಕೇ ನಾಲ್ಕು ಜನ, ರೈಟ್, ನಾನು ಬಿಟ್ಕೊಂಡು ಹ್ಞೂ ಅದರಲ್ಲಿ ನಾನು ಹೆಂಡ್ತಿ ಬೇರೆ, ಅವಳೇ ಮ್ಯಾನೇಜಿಂಗ್ ಡೈರೆಕ್ಟರ್ ಇದಕ್ಕೆ.
<laughs> ಓಕೆ
ಸೊ ನಾಲ್ಕು ಜನ ಇರೋದು ಅಷ್ಟೇ ಸರ್. ಒಂದು ಹುಡುಗಿ ಇದ್ದಾಳೆ, ಇನ್ನೊಬ್ರು ಎಡಿಟರ್ ಇದ್ದಾರೆ, ಒಬ್ರು ಮಾರ್ಕೆಟಿಂಗ್ ಇದ್ದಾರೆ, ರೈಟ್, ಇಷ್ಟೇ ಇರೋದು ಸರ್.
ಓಕೆ
ಅಂದರೆ ಈ ದೊಡ್ಡ ಟೀಮ್ ಮಾಡಿದ್ರೇ ದೊಡ್ಡ ಒಂದು ಕಾರ್ಯ ಆಗುತ್ತೆ ಅನ್ನೋ ಕಲ್ಪನೆನೂ ತಪ್ಪು ಹೊಸ ಜಗತ್ತಿನಲ್ಲಿ.
ಹ್ಮ್ ಹ್ಮ್
ನಿಮಗೆ ಟೆಕ್ನಾಲಜಿ ಬಳಸಲಿಕ್ಕೆ ಬಂತು ಅಂದರೆ, ರೈಟ್, ಒಂದು ಸಣ್ಣ ಟೀಮ್ನು ದೊಡ್ಡ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್ ಸುಮಾರು ಜನ ನಿಮ್ಮಂಗೆ ಮಾಡಬೇಕು ಅಂತ ಇರುತ್ತೆ, ಗೊತ್ತಾಗೋದಿಲ್ಲ.
ಹ್ಮ್
ಹಾಗಾಗಿ ಅದನ್ನ ತಿಳ್ಕೊಂಡಂಗೂ ಆಯ್ತು. ಇದು ಒಳ್ಳೆ ಪಾಯಿಂಟ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಹಾಗೆ ಏನಾದರೂ ಆನ್ಲೈನನ್ನು ನಾವು ಹೇಗೆ ತಲುಪಿಸ್ಬೇಕು ಜನಕ್ಕೆ ಅನ್ನೋದಕ್ಕೆ ಡಿಸೈನ್ ಹೇಗೆ ಮಾಡಬೇಕು ಮತ್ತು ಹೋಮ್ವರ್ಕ್ ಎಷ್ಟು ಮಾಡಿರ್ಬೇಕು, ಅದಕ್ಕೆ ಯಾವ ಥರದ ಜನಕ್ಕೆ ತಲುಪಬೇಕು ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹಾಂ ಸರ್. ಸರ್, ಇದು ಒಂದು ಬರೇ ಬಿಸ್ನೆಸ್ ದೃಷ್ಟಿಕೋನದಿಂದ ಬಂದರೆ ಇದು ಸ್ವಲ್ಪ ದಿವಸ ಹೋಗಿ ಸ್ಟಾಪ್ ಆಗಿಬಿಡುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ
ನಾ ದುಡ್ಡು ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಬಂದರೆ, ಯಾಕಂದರೆ ಇದು ಟೀಚಿಂಗ್ ಫೀಲ್ಡು.
ಹ್ಞೂ
ಯಾರೋ ಒಬ್ಬ ಮನಸ್ಸನ್ನು ಪರಿವರ್ತನೆ ಮಾಡೋದಿದೆ, ಒಂದು ಯಾವುದೋ ಕ್ಷೇತ್ರದ ಬಗ್ಗೆ ಅವ್ನಿಗೆ ತಿಳಿಸ್ಕೊಡೋದಿದೆ, ಇಲ್ಲ ಒಬ್ಬ ಮನುಷ್ಯನ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಕೊಡೋದಿದೆ ಅಲ್ಲ. ಇದಕ್ಕೆ ಬೇಸಿಕಲಿ ಬೇಕಾಗಿದ್ದು ಕಳಕಳಿ.
ಕಳ್ಕೊಳ್ಳಿ.
ಒಳಗಡೆ ಕಳಕಳಿ ಇರಬೇಕು. ಹೇ ಅಪ್ಪ, ಅವನ ಸಮಸ್ಯೆ ಪರಿಹಾರ ಆದ್ರೆ ಅವನ ಮುಖದಲ್ಲಿ ಒಂದು ನಗು ಬರುತ್ತಲ್ಲ, ಅದೇ ನನ್ನ ದೊಡ್ಡ ಆಸ್ತಿ ಅಂತ ತಿಳ್ಕೊಂಡಾಗ ಮಾತ್ರ ಈ ಕ್ಷೇತ್ರದಲ್ಲಿ ಬಹಳ ದಿವಸ ಇರ್ಬೋದು.
ಹಾಂ
ಇದು ನನ್ನ ಇಪ್ಪತ್ತು ವರ್ಷದ ಅನುಭವ ಸರ್. ಆಮೇಲೆ ಎರಡನೇದ್ದು, ಅವ್ರಿಗೆ ಬೇಕಾದಂಗೆ ಮಾತಾಡೋದು ಬರೋದಿಲ್ಲ ಇಲ್ಲಿ.
ಹಾಂ
ಹ್ಮ್ ಅವ್ರಿಗೆ ಹಿಂಗೆ ಚಲೋ ಅನಿಸ್ತೈತಿ, ಅದಕ್ಕೆ ಚಲೋ ಮಾತಾಡ್ಬಿಡೋಣ ಅಂತ ಹೇಳಿ.
ಹಾಂ ಕಠೋರ ಮಾತಾಡೋದು.
ಯೂಸಲಿ ನನ್ಗೆ ಆನ್ಲೈನ್ ಜಗತ್ತಿನಲ್ಲಿ ಸರ್ ಭಾಳ ಸ್ಟ್ರೇಟ್ ಫಾರ್ವರ್ಡು, ಹ್ಮ್ ಬೆಂಕಿ ಬೆಂಕಿ ಅವ್ರ ಮಾತುಗಳು ಹಿಂಗಂತೆಲ್ಲ ಬರ್ತಾವಲ್ಲ.
ಹ್ಞೂ ಹ್ಞೂ ಹಾಂ
ಬೆಂಕಿನೂ ಇಲ್ಲ, ಸ್ಟ್ರೇಟ್ ಫಾರ್ವರ್ಡು ಇಲ್ಲ, ಸತ್ಯ ಸತ್ಯ ಯಾವಾಗಲೂ ಕಠೋರ ಇರುತ್ತೆ.
ಸತ್ಯ ಮಾತಾಡು. ಹಾಂ
ಅದನ್ನ ಹೇಳೋ ಒಂದು ರೀತಿ ಏನಿದೆ ಅಲ್ಲ, ಅದು ಚೆನ್ನಾಗಿರ್ಬೇಕು.
ಹಾಂ
ಬಟ್ ಸತ್ಯನೇ ಹೇಳ್ಬೇಕು ಸರ್.
ಬಟ್ ಒಂದು ಭಾಳ ಕುತೂಹಲದ ಪ್ರಶ್ನೆ ಏನಂದರೆ, ಪ್ರತಿ ವಿಷಯ ಹೊಸದಿರುತ್ತೆ.
ಹ್ಮ್ ಹ್ಮ್
ಇನ್ನು ಹೇಗೆ ಸರ್ ತಯಾರಿ ಆದ್ರಿ, ಅದಕ್ಕೆ ಎಷ್ಟು ವರ್ಷ ನೀವು ಶ್ರಮ ಪಟ್ಟಿದ್ದೀರಿ ಅಂತ ನಮಗದು ನೋಡಿದ ಮೇಲೆ ಹಂಗಾಗುತ್ತೆ, ಹೇಗೆ ಸಾಧ್ಯ ಇದೆಯಲ್ಲ. ಹೌದು, ಅದು ಏನು ಅಂದ್ರೆ ದೂರ ಇರೋದಿಲ್ಲ ಅವು.
ಹ್ಮ್
ಹೇ ಹತ್ತು ಹೌದಲ್ಲ ಹೌದಲ್ಲ ಅನ್ನಿಸ್ತಾನೆ ಹೋಗುತ್ತೆ.
ಹೌದೌದು ಸರ್, ಇದು ಪರ್ಸನಲ್ ಅನುಭವಗಳು ಸರ್.
ಹೆಂಗೆ ಅದನ್ನ ಹೆಂಗೆ ಹೆಕ್ಕಿ ತೆಗೆದ್ರಿ?
ಹ್ಮ್ ಟ್ರೈನಿಂಗು ಟೀಚಿಂಗ್ ಅಂದ್ರೆ ಬೇರೆ ಏನೋ ಅಂತಿಲ್ಲ ಸರ್.
ಹಾಂ
ನಮಗೆ ಆಗ್ತಾ ಇರೋದೇ ಜಗತ್ತಿಗೆ ಆಗ್ತಾ ಇರುತ್ತೆ. ಅದಕ್ಕೊಂದು ದಾರಿ ಹುಡ್ಕೊಂಡಿರ್ತೇವೆ. ಯಾರೋ ಒಬ್ರು ನಮಗೆ ಒಬ್ರು ಮಹಾತ್ಮರು, ಒಬ್ರು ಗುರುಗಳು, ಒಬ್ರು ಯಾರೋ ಒಳ್ಳೆ ಫ್ರೆಂಡು, ಅವ್ರು ಬಂದು ನಮ್ಗೆ ತಿಳಿಸಿ ಹೇಳಿರ್ತಾರೆ, ರೈಟ್.
ಹ್ಞೂ ಹಾಂ
ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತೇವೆ.
ಹಾಂ
ಅದು ಅಳವಡಿಸ್ಕೊಂಡ್ಮೇಲೆ ಅದರಲ್ಲಿ ನಮ್ಮ ಪರಿಹಾರ ಸಿಕ್ಕಿರುತ್ತೆ, ನಾವು ಅದರಿಂದ ಸ್ವಲ್ಪ ಮುಂದೆ ಹೋಗಿರ್ತೇವೆ.
ಹಾಂ ಹಾಂ
ಅದನ್ನೇ ಎಲ್ಲ ಕೂಡಿಸ್ಕೊಂಡು ಓಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಒಂದು ಉದ್ದೇಶದಿಂದ ಯಾವಾಗ ಕೊಡ್ತೇವಲ್ಲ, ಅವಾಗ ಸಕ್ಸಸ್ ಬಂದೇ ಬರುತ್ತೆ ಸರ್.
ಓಕೆ. ಬಟ್ ಕಮೆಂಟ್ ಬಾಕ್ಸಲ್ಲಿ ನೋಡಿದಾಗಂತೂ ಅದ್ಭುತ ಎಕ್ಸ್ಪೀರಿಯನ್ಸ್ ಅವ್ರದ್ದು. ನೀವು ಒಂದಿಷ್ಟು ಇದನ್ನ ಕೊಟ್ಟಿರ್ತಿದ್ರಿ, ಅದ್ರ ಜೊತೆಗೆ ಈ ನಿಮ್ಮನ್ನಂತೂ ಹಾಡಿ ಹೊಗಳಿ ದೇವ್ರನ್ನ ಅದ ಹಂಗೆ ಹಂಗೆ ಅನ್ಸುತ್ತೆ ಕಾಮನ್ ಆಗಿ.
ಹೌದು. ಹ್ಮ್ <laughs> ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ.
ನೀವು ಗೆಳೆಯ ಅಂತ ಬರ್ತೀರಿ, ಯಾಕೋ ಏನಾಯ್ತು ಕೂತ್ಕೋ ಅಂತೀರಿ.
ಹ್ಮ್ ಹ್ಮ್ ಕರೆಕ್ಟ್.
ಆಮೇಲೆ ಅದಕ್ಕೆ ನಿಯಮಗಳಿರಲಿಲ್ಲ. ಮೊದಲನೇದಾಗಿ ಏ ನೀನು ಕುತ್ಕೋ ಮಾಡ್ಬೇಕಂತ, ಆದಾಗ ಮಾಡಪ್ಪ ಅಂತಿದ್ರಿ.
ಹ್ಮ್ ಕರೆಕ್ಟು.
ಇವತ್ತಾಗಿಲ್ಲ ಬಿಡು ನಾಳೆ ಹೋದು, ಯಾಕೋ ಇಂಟ್ರೆಸ್ಟ್ ಇಲ್ವಾ ಬಿಡು ನಾಳೆ ಹೋಗು ಅಂತಿತ್ತು.
ಹಾಂ, ಹೌದು, ಕರೆಕ್ಟ್ ಸರ್.
ಅದು ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್.
ಈಗ ಈಗ ಹೇಗೆ ಅನ್ಸುತ್ತೆ ಸರ್ ನೀವು ಡಿ ಕೋರ್ಸ್ ಡಿ ಅವಾಗ?
ನನ್ಗೆ ಭಾಳ ಸಂತೋಷ ಇದೆ ಸರ್. ಇನ್ನೂ ಎಷ್ಟೋ ಗ್ಯಾಪ್ಸ್ ಇದ್ದಾವೆ, ಅವನ್ನೆಲ್ಲ ಗ್ಯಾಪ್ಸ್ ಫಿಲಪ್ ಮಾಡಬೇಕು ಮುಂದಿನ ದಿವಸದಲ್ಲಿ ಅಂತ.
ಹ್ಮ್
ಒಂದು ಏಕಾಗ್ರತೆ ಭಾಳ ಇಂಪಾರ್ಟೆಂಟ್ ಇತ್ತು. ಯಾಕಂದ್ರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ ಏಕಾಗ್ರತೆ ಇಲ್ಲ, ಆ ಸಂಕಲ್ಪ ಶಕ್ತಿ ಇಲ್ಲ ಅಂದ್ರೆ ಯಾವ ಕಾರ್ಯದಲ್ಲಿನೂ ಮುಂದೆ ಹೋಗ್ಲಿಕ್ಕೆ ಆಗಲ್ಲ. ಈಗ ನನಗೂ ಈಗ ವಿಸ್ತಾರ ಜಿಂದಗಿ ಮಾಡ್ಬೇಕಂದ್ರೆ ನನಗೆ ಅದ್ರ ಬಗ್ಗೆ ಏಕಾಗ್ರತೆ ಇರಬೇಕು. ನಾ ಇಮಿಡಿಯೇಟ್ಲಿ ಏನಾದರೂ ಡಿಸ್ಟ್ರಾಕ್ಟ್ ಆಗ್ಬಿಟ್ಟೆ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಹೋಗ್ಬಿಟ್ಟೆ ಅಂದ್ರೆ ಅದನ್ನು ಕಡಿಮೆ ಆಗುತ್ತೆ.
ಹ್ಮ್
ಅದಕ್ಕೆ ಅದನ್ನು ಫಸ್ಟ್ ಒಂದು ಸ್ಕಿಲ್ ಕೊಡಬೇಕಾಗಿತ್ತು. ಯಾಕಂದ್ರೆ ಪೂರಾ ನಮ್ಮ ಸ್ಕೂಲ್ ಕಾಲೇಜುಗಳು ಲಕ್ಷ ಕೊಟ್ಟುವುದು ಲಕ್ಷ ಕೊಟ್ಟುವುದು ಲಕ್ಷ ಕೊಟ್ಟುವುದು, ಜೀವನದಾಗ ಲಕ್ಷ ಕೊಡು, ಒಂದ ಕಡೆ ಲಕ್ಷ ಕೊಡು, ಹೆಂಗ್ ಲಕ್ಷ ಕೊಡ್ಬೇಕಂತ ಯಾರು ಕಲಿಸ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರೇ ಲಕ್ಷ ಕೊಡು ಅಂದ್ರು. ಹೌದಾ ಸರ್? ಲಕ್ಷ ಕೊಟ್ರೆ, ಲಕ್ಷ ಕೊಡೋದು ಬಂದ್ಬಿಟ್ರೆ ಲಕ್ಷ ಲಕ್ಷ ಬರುತ್ತೆ.
ಹ್ಮ್ ಹಾ ಓ ಲಕ್ಷ ಏನದು ಇಲ್ಲ ಸರ್.
ಹೌದಾ ಸರ್? ಲಕ್ಷ ಅಂದ್ರೆ ಏಕಾಗ್ರತೆ.
ಹಾ ಹಾ
ಲಕ್ಷ ಕೊಡೋದು ಬಂತಂದ್ರೆ ಒಂದು ವಿಷಯದಲ್ಲಿ ಓಕೆ ಕಂಪ್ಲೀಟ್ ಆಗಿ ಲಕ್ಷ ಕೊಟ್ಬಿಟ್ರೆ ಲಕ್ಷ ಲಕ್ಷ ಬರುತ್ತೆ.
ಹಾ ಹಾ ಹಾ
ಎಲ್ಲರಿಗೂ ದುಡ್ಡು ಬೇಕು, ಒಂದು ಒಳ್ಳೆ ಜೀವನ ಮಾಡ್ಬೇಕಂತಿರ್ಬೇಕು, ಆಮೇಲೆ ಲೈಫ್ ಸ್ಟೈಲ್ ಚೆನ್ನಾಗಿರ್ಬೇಕು, ಒಳ್ಳೆ ಕರಿಯರ್ ಆಗ್ಬೇಕಂತ. ಬಟ್ ಅದನ್ನೆಲ್ಲ ಮಾಡ್ಬೇಕಂದ್ರೆ ಫೋಕಸ್ ಮಾಡೋದು ಬರ್ಬೇಕು sir. If you don't focus, okay, then you get distracted.
hmm
Like distraction ಭಾಳ ಆದ ತಕ್ಷಣ ಏನು ಮಾಡ್ಲಿಕ್ಕೆ ಆಗೋಲ್ಲ ಸರ್. ಎನರ್ಜಿ ಇದೆ, ಸಿಕ್ಕಾಪಟ್ಟೆ ಎನರ್ಜಿ ಇದೆ.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ ಸರ್, ಇನ್ನು ಒಬ್ಬ ಆರ್ಡಿನರಿ ಮನುಷ್ಯನಿಗೆ ಒಬ್ಬ ಎಕ್ಸ್ಟ್ರಾರ್ಡಿನರಿ ಮನುಷ್ಯನಿಗೆ ಹ್ಮ್ ಏನ್ ಡಿಫ್ರೆನ್ಸ್ ಅಪ್ಪ ಅಂತಂದ್ರೆ, ಅವ್ರು ಹೇಳ್ಬೋದಿತ್ತು ಕ್ವಾಲಿಫಿಕೇಶನ್, ಅವನು ಯಾವ ಶ್ರೀಮಂತ ಮನೆಯಲ್ಲಿ ಹುಟ್ಟಿದಾನೆ, ಇವೆಲ್ಲ ಹೇಳ್ಬೋದಿತ್ತು.
ಹ್ಮ್ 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 ಹ್ಮ್
ಬಟ್ ಅವ್ರನ್ನ ಹೇಳಿಲ್ಲ ಸ್ವಾಮಿ ವಿವೇಕಾನಂದರು. ಅವ್ರೇನಂದ್ರು, ಒಬ್ಬ ಆರ್ಡಿನರಿ ಮನುಷ್ಯನಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಮನುಷ್ಯನಿಗೆ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ his power to concentrate.
ಓಹೋ.
ಯಾವುದೇ ಒಂದು ಕ್ರಿಯೆಯಲ್ಲಿ ತೊಡಗಿದಾಗ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಟೋಟಲ್ ಆಗಿ ಅದರಲ್ಲಿ ತೊಡಗುತ್ತಾನಂದ್ರೆ, ರೈಟ್, ಅವಾಗ ಅದರಲ್ಲಿ ಅವನು ಎಕ್ಸ್ಟ್ರಾರ್ಡಿನರಿ ಮಾಡೇ ಮಾಡ್ತಾನೆ. ಅವನು ಒಂದು ಸಾಮಾನ್ಯ ಏನೋ ಕಾರ್ಪೆಂಟ್ರ್ ಇರ್ಬೋದು, ಇಲ್ಲ ಒಬ್ಬ ಮೆಕ್ಯಾನಿಕ್ ಇರ್ಬೋದು, ಇಲ್ಲ ಒಬ್ಬ ದೊಡ್ಡ ಕಂಪ್ನಿ ಮಾಲೀಕ ಇರ್ಬೋದು, ಇಲ್ಲ ಒಂದು ತಾಯಿ ಇರ್ಬೋದು, ಮಕ್ಕಳು ನೋಡ್ಕೊಳ್ಳೋರು, ಯಾರೇ ಇರಲಿ ಸರ್, ಫೋಕಸ್ ಮಾಡ್ಲಿಕ್ಕೆ ಬಂತಂದ್ರೆ ಏನಾದ್ರು
ಈಗ ನಿಮಗೆ ಎಲ್ಲಾದರೂ ಹಂಗೆ ಕಾಣಿಸಿಕ್ಕಿದಾರ ಇದು ಕೋರ್ಸ್ ಆದಮೇಲೆ ಯಾರೋ ಒಬ್ರು ನಾನು ಇದನ್ನು ಹಿಂಗೆ ಇಂಪ್ರೂವ್ ಮಾಡಿಕೊಂಡೆ, ನನಗೆ ಮಾರ್ಕೆಟಿಂಗ್ ಗೊತ್ತಿರಲಿ, ಭಾಳ ಜನ.
ಮಾಡಿದ್ದಾರೆ ಸರ್. ಬಹಳ ಜನ ಇದ್ದಾರೆ ಸರ್, ಬಹಳ ಜನ ಇದ್ದಾರೆ.
ಹಾಂ
ಎಸ್ಪೆಷಲಿ ಸರ್ ನಾನು ಮಾಡಿದ್ದು ಈ ಕೋರ್ಸ್ಗಳನ್ನು ಮಾಡಿದ್ದು ಫೋಕಸ್ ಬರಲಿ ಅಂತ.
ಹಾಂ
ಬಟ್ ಈಗ ಫೀಡ್ಬ್ಯಾಕ್ ಬರ್ತಾ ಇರೋದು ಸರ್, ಈ ಕೋರ್ಸ್ ಮಾಡ್ಲಿದ್ಮೇಲೆ ನನ್ನ ಸಿಟ್ಟು ಕಡಿಮೆ ಆಗಿದೆ, ನಾನು ಮನೆಯಲ್ಲಿ ಒಟ್ಟೆ ಮಾತಾಡ್ತಾ ಇದ್ದಿದ್ದಿಲ್ಲ, ಇವತ್ತೆಲ್ಲ ಮಕ್ಕಳನ್ನ ಕರ್ಕೊಂಡು ನಾವು ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ದೇನೆ.
ಹಾಂ ಹ್ಞೂ
ನನ್ನ ಕರಿಯರ್ನಲ್ಲಿ ಬಹಳ ಸಮಸ್ಯೆಗಳಿದ್ದು ಸರ್, ನಮ್ಮ ಬಾಸ್ ನೋಡೋ ರೀತಿ ಬೇರೆ ಇತ್ತು, ನಾ ಮಾಡೋ ರೀತಿ ಬೇರೆ ಇತ್ತು.
ಹ್ಞೂ
ಬಟ್ ಇವತ್ತಿಗೆ ನನ್ನೆಲ್ಲ ಜಗತ್ತನ್ನು ನೋಡೋ ದೃಷ್ಟಿನೇ ಚೇಂಜ್ ಆಗ್ಬಿಟ್ಟಿದೆ, ಯಾರು ನಾನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಹ್ಮ್ ಆಮೇಲೆ ಎಷ್ಟೋ ಜನ ಸುಸೈಡಲ್ ಅಟೆಂಪ್ಟ್ಸ್ ಇದ್ದವರು ಸತ್ಯಕ್ಕೆ ಇವತ್ತು ಇಲ್ಲ ಸರ್ ನನ್ನ ಜೀವನನೇ ಸಾಕಂತ ಮಾಡ್ಬಿಟ್ಟಿದೆ, ಬಟ್ ನಿಮ್ ವಿಡಿಯೋಸು ಆ ಕ್ಲಾಸಸ್ ಎಲ್ಲ ಕಂಟಿನ್ಯೂಸ್ ಆಗಿ ಒಂದು ಏಳೆಂಟು ದಿವಸ ಕ್ಲಾಸ್ ನೋಡಿದ್ಮೇಲೆ ಇಲ್ಲ ಸರ್ ನಂದೇನೋ ಭಾರಿ ಜೀವನ ಇದೆ ಅಂತ ಗೊತ್ತಾಯ್ತು.
ಹ್ಞೂ
ಹ್ಮ್ ಯಾಕಂದ್ರೆ ಸರ್ ಈ ಪೂರಾ ಕೋರ್ಸ್ನಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿನ ಪ್ರಕಟ ಮಾಡೋದೇ ಜೀವನ ಅಂತ ತೋರಿಸ್ಕೊಟ್ಟಿದ್ದಾಗಿದೆ.
ಹ್ಞೂ ಹ್ಞೂ
ಹ್ಮ್ ಸೊ ಅದಕ್ಕೆ ಇಂಪ್ಯಾಕ್ಟ್ ಭಾಳ ಇದಾವೆ ಸರ್, ಎಲ್ಲ ಕಡೆ ಇಂಪ್ಯಾಕ್ಟ್ ಇದೆ.
ಎಷ್ಟನೇ ಬ್ಯಾಚ್ ಈಗ ನಡೀತಾ ಇದೆ ಸರ್?
ಈಗ eighth batch sir, ಎಂಟು Batch ಕಂಟಿನ್ಯೂಸ್ ಇರುತ್ತೆ ಸರ್.
Eighth batch. ಇದು ಹಾಗೆ ಕಂಟಿನ್ಯೂ ಹಾಂ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಇದ್ರ ಜೊತೆಗೆ ಹೊಸದೇನಾದ್ರು ತೊಗೊಂಡು ಬಂದಿದ್ದೀರಿ?
ಹ್ಮ್ ಹೊಸದಿನ್ನೂ ಇದಾವೆ ಸರ್, ಗ್ಯಾಪ್ಸ್ ಭಾಳ ಇದಾವೆ.
ಹೌದಾ?
ಹ್ಮ್ ಸಮಾಜ ಎಜುಕೇಶನ್ ಸಿಸ್ಟಮ್ನಲ್ಲಿ ಗ್ಯಾಪೇ ಗ್ಯಾಪ್ ಅಲ್ಲ ಸರ್. ಹಾ ಸೊ ಆ ಗ್ಯಾಪ್ಗಳನ್ನ ಫಿಲ್ಅಪ್ ಮಾಡೋದೇ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಈಗ ಇದು ಆ್ಯಕ್ಚುಲಿ ಹೇಳ್ಬಾರ್ದು, ನಾನು ಇಷ್ಟು ಲಘು ಅನೌನ್ಸ್ ಮಾಡಬಾರ್ದು, ಬಟ್ ಒಂದು ಸಂಕಲ್ಪ ಏನು ಮಾಡಿದ್ದೇವೆ ಅಂದರೆ, ಬಹಳ ವಿದ್ಯಾರ್ಥಿಗಳು ಇಲ್ಲ ಬಹಳ ಜನರು ಇವತ್ತು ಒಂದು ಇಂಗ್ಲೀಷ್ ಅನ್ನೋ ಒಂದು ಏನು ಮಾತಾಡ್ಲಿಕ್ಕೆ ಬರ್ಲಾರ್ದಕ್ಕೆ ಎಷ್ಟೋ ಅವಕಾಶಗಳನ್ನು ಕಳ್ಕೊತಾ ಇದ್ದಾರೆ.
ಹಾಂ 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 ಹಾಂ
ಯಾರು ಇಂಗ್ಲೀಷ್ ಬರುತ್ತೆ ಅವನು ಬರ್ಲಾರ್ದವನೇ ಎಷ್ಟೋ ಅಡ್ವಾಂಟೇಜ್ ತಗೊಳ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಹೌದಾ? ಈಗ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವ್ರು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರೀತಾ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೆ ಇಂಗ್ಲೀಷ್ ಬರೋದಿಲ್ಲ.
ಹ್ಞೂ
ಹ್ಮ್ ಸೊ ಅದಕ್ಕೆ ನಾವೀಗ ಒಂದು ಹೊಸ ಕೋರ್ಸ್ನ ಪ್ರಾಕ್ಟಿಕಲಿ ಪ್ಲಾನ್ ಮಾಡ್ತಾ ಇರೋದೇನೆಂದ್ರೆ, ಬಹಳ ನಗ್ನಗ್ತಾ ನಗ್ನಗ್ತಾ ಒಟ್ಟು ಬಿದ್ದು ಬಿದ್ದು ನಕ್ಕು ಎಂಜಾಯ್ ಮಾಡಿ ಇಂಗ್ಲೀಷ್ ಕಲಿಬೇಕು.
ಹ್ಞೂ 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 ಎಂಟರ್ಟೈನ್ಮೆಂಟ್ ಇಂಗ್ಲೀಷ್ ಇದೆ.
Entertainment plus education.
ಹಾಂ
ಯಾಕಂದ್ರೆ sir Vistar Zindagi edutainment private limited ಇದೆ, ಎಜುಕೇಶನ್ ಪ್ಲಸ್ ಎಂಟರ್ಟೈನ್ಮೆಂಟ್.
ಹ್ಞೂ
ಸೊ ಅದಕ್ಕೆ ಒಬ್ಬರು ಒಳ್ಳೆ ಪ್ರೊಫೆಷನಲ್ ಇರ್ತಾರೆ, ನಾನು ಅದ್ರಲ್ಲಿ ಕ್ಲಾಸ್ ತಗೊಳ್ತೇನೆ, ಅಸೈನ್ಮೆಂಟ್ಸು ಹಂಗೆ ಇರ್ತವೆ, ಒಂದು ಕಮ್ಯುನಿಟಿ ಫಾರ್ಮ್ ಆಗುತ್ತೆ. ಸೊ ಒಂದು ಮೂವತ್ತು ದಿವಸದಲ್ಲಿ ಒಂದು ಒಳ್ಳೆ ಇಂಗ್ಲೀಷನ್ನ, ಅಂದರೆ ಒಳ್ಳೇದಂದ್ರೆ ಮಾತಾಡ್ಲಿಕ್ಕೆ ಬರುವಂಥ ಕಾನ್ಫಿಡೆನ್ಸ್.
ಹಾಂ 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 ಶಾಸ್ತ್ರಬದ್ಧವಾಗಿ ವ್ಯಾಕರಣ.
ಹ್ಮ್ ಕಂಗ್ಲೀಷೇ ಅನ್ಬೋದು. ಹ್ಮ್ ಪೂರಾ ಇಂಗ್ಲೀಷು ಅಲ್ಲ, ಪೂರಾ ಇಂಗ್ಲೀಷು ಅಲ್ಲ, ತಕಡೆ ಕನ್ನಡನೂ ಅಲ್ಲ, ಎರಡು ಮಿಕ್ಸ್ ಮಾಡಿದ ಕಂಗ್ಲೀಷ್ ಕಲಿಯೋ ನಾವು ಮೊದಲು ಅಂತ.
ಹಾಂ ಹಾಂ <laughs> ವ್ಯವಹಾರಕ್ಕೆ ಎಷ್ಟು ಬೇಕು?
ವ್ಯವಹಾರಿಕ ಫಂಕ್ಷನಲ್ ಇಂಗ್ಲೀಷ್.
ಹಾಂ
ಯಾಕಂದ್ರೆ ಸರ್ ಯಾವುದೇ ಸ ಯಾಕೆ ಸರ್ ಹುಡುಗರು ಮತ್ತೆ ಹದಿನಾರು ಹದಿನೇಳು ವರ್ಷ ಆದ್ರೂ ಇಂಗ್ಲೀಷ್ ಕಲೀಲಿಲ್ಲ ಅಂದ್ರೆ ಅವರು ಇಂಗ್ಲೀಷನ್ನ ಸಬ್ಜೆಕ್ಟ್ ಆಗಿ ನೋಡಿದ್ರು.
ಹಾಂ ಹಾಂ
ಯಾವಾಗ ಸಬ್ಜೆಕ್ಟ್ ಆಗಿ ನೋಡ್ತೇವೆ, ಈ ವ್ಯಾಕರಣ ಅದು ಇದು ಎಲ್ಲ ಚಾಲು ಆಗ್ಬಿಡುತ್ತೆ.
ಹಾಂ
ಎಕ್ಸಾಮ್ ಓರಿಯೆಂಟೆಡ್ ನೋಡಿದಾಗ ಚಾಲು ಆಗುತ್ತೆ.
ಹಾಂ
But English is a language.
ಹಾಂ
ನಮಗೆ ಬೇಕಾಯಿತು ಲ್ಯಾಂಗ್ವೇಜ್. ಈಗ ನನಗೆ ತೆಲುಗು ಮಾತಾಡ್ತೀನಿ ಅಂದ್ರೆ ನಂಗೆ ತೆಲುಗು ಮಾತಾಡ್ಲಿಕ್ಕೆ ಬರುತ್ತೆ, ಅದು ಬರೀಲಿಕ್ಕೂ ಬರೋದಿಲ್ಲ, ಓದ್ಲಿಕ್ಕೂ ಬರೋದಿಲ್ಲ, ಬಟ್ ಮಾತಾಡ್ಲಿಕ್ಕೆ ಬರುತ್ತೆ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹಾಂ
ಸೊ ಅಷ್ಟು ಬಂದರೂ ಸಾಕು. ಅವಾಗ ಒಂದು ಕಾನ್ಫಿಡೆನ್ಸ್ ಬೇರೆ ಇರುತ್ತೆ ಸರ್. ನೀವು ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಡಿಗ್ರಿ ಮುಗಿಸ್ತಾರೆ, ಇಂಟರ್ವ್ಯೂನಲ್ಲಿ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಹೇಳಲಿಕ್ಕೆ ಬರೋದಿಲ್ಲ, ಅದಕ್ಕೆ ಹೋಗೋದೇ ಇಲ್ಲ ಅವ್ರ ಇಂಟರ್ವ್ಯೂಗೆ.
ಹಾಂ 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 ಹಾಂ
ಹ್ಮ್ ವ್ಯವಹಾರಿಕವಾಗಿ ಈಗ ತಾವೊಂದು ಯಾವುದೋ ಒಂದು ಸಂಸ್ಥೆಯಿಂದ ನಮಗೆ ಡೀಲ್ ಮಾಡೋದಿದೆ, ಅಲ್ಲಿಂದ ಒಬ್ಬನು ಆಫೀಸರ್ ಫೋನ್ ಮಾಡ್ತಾನೆ ಇಂಗ್ಲೀಷ್ನಲ್ಲಿ, ತಮ್ಗೆ ವಾಪಸ್ ಹೇಳಲಿಕ್ಕೆ ಆಗಿಲ್ಲ ಅಂತಂದ್ರೆ then ನೀವು ಯಾರೋ ಒಬ್ಬರು ನಡಕ್ ಹಾಕ್ತೀರಾ, ಅವನೇನು ಮಾತಾಡ್ತಾನೆ ಅದ್ರ ಮೇಲೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಯಾರು ಕೂಸಿರುತ್ತೆ ಸರ್, ನನ್ನ ಮಗು ಇದೆ, ನನ್ನ ಮಗುನ ಬಗ್ಗೆ ನಾನೇ ಒಳ್ಳೆ ಎಕ್ಸ್ಪ್ಲನೇಷನ್ ಮಾಡ್ಬೋದು, ನಂದು ಪ್ರಾಜೆಕ್ಟ್ ಇದೆ, ನಾ ಎಕ್ಸ್ಪ್ಲೇನ್ ಮಾಡಿ. ಸೊ ಅದಕ್ಕೆ ಸಾಮಾನ್ಯರು ಸಾಮಾನ್ಯರು ಆ ಇಂಗ್ಲೀಷ್ ಕಲೀಲಿ ಅನ್ನೋ ಒಂದು ಉದ್ದೇಶ. ಅದು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಇದೆ. ಓಕೆ ಹ್ಮ್ ಹ್ಮ್ ಸರ್, ಬಹಳ ಜನಕ್ಕೆ ಮುಟ್ಲಿ ಅಂತ ಸರ್ ಅಷ್ಟೆ.
ಅಯ್ಯೋ ಅದ್ಭುತ, ಮಾಡಲೇಬೇಕು ಇದನ್ನು. ಯಾಕೆ ಅಂದರೆ ಹೌದು ಹೌದು ಹೌದು, ನೀವು ಹೇಳಿದ್ದು ಭಾಳ ಒಳ್ಳೇದು.
ಹ್ಮ್
ಆಮೇಲೆ ವ್ಯವಹಾರಿಕವಾಗಿ ನಮಗಂತೂ ಒಂದು ಸ್ವಲ್ಪ ಅದ್ರದ್ದು ಅವಶ್ಯಕತೆ ಇದ್ದೇ ಇದೆ.
ಹ್ಮ್ ಹ್ಮ್
ಅದು ಅದ್ರ ವಿಸ್ತಾರ ಜಾಸ್ತಿ ದೊಡ್ಡದಾಗಿ ಮಾಡ್ಬೋದು.
ಅದೇ ಸರ್ ವಿಸ್ತಾರ ಜಿಂದಗಿ ಸರ್.
ವಿಸ್ತಾರ ಇದೆ.
ಎಲ್ಲೆಲ್ಲಿ ವಿಸ್ತಾರ ಮಾಡ್ಲಿಕ್ಕಾಗುತ್ತೆ ವಿಸ್ತಾರ ಮಾಡಿ. ಈಗ ಇನ್ನೂ ಒಂದು ಮಕ್ಕಳಿಗೆ ಈಗ ಟೆಂತ್ ಬಂತೀಗ tenth exam, P U C exam ಎಲ್ಲ ಬಂತು.
ಹಾಂ ಹಾಂ
ಬಂದ ತಕ್ಷಣ ಎಲ್ಲ ಪಾಲಕರಿಗೆ ದೊಡ್ಡ ಕನ್ಫ್ಯೂಷನ್ ಏನಂದ್ರೆ ಮುಂದೆ ಏನ್ ಮಾಡಿಸ್ಲಿ.
ಹ್ಞೂ ಹ್ಞೂ
ಇವನು ಇಂಜಿನಿಯರಿಂಗ್ ಮಾಡ್ಲಾ, ಮೆಡಿಕಲ್ ಮಾಡ್ಲಾ, ಬಿ ಎ ಮಾಡ್ಲಾ, ಬಿ ಕಾಮ್ ಮಾಡ್ಲಾ, ಬಿ ಎಸ್ ಸಿ ಮಾಡ್ಲಾ, ಕೊನೆಗೆ ಯಾರೋ ಒಬ್ರು ಹೇಳಿದ್ದನ್ನ ಕೇಳಿ ಆ ಪ್ರೆಷರ್ ಹಾಕಿ ಮಕ್ಕಳನ್ನ ಅಲ್ಲಿ ದೂಗಿಸ್ಬಿಡ್ತಾರೆ. ಸೊ ಅದಕ್ಕೆ ಒಂದು ಒಳ್ಳೆ ಕರಿಯರ್ ಚಾಯ್ಸ್ ಹೆಂಗೆ ಮಾಡೋದು, ಅದ್ರ ಬಗ್ಗೆ ಒಂದು ಪ್ಲಾನ್ ಮಾಡ್ತಾ ಇದ್ದೇವೆ ಸರ್. ರೈಟ್.